ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಮನೆ ಹಾನಿ, ಅಪಾರ ಪ್ರಮಾಣದಲ್ಲಿ ನಷ್ಟ ಸಾಲಿಗ್ರಾಮದಲ್ಲಿ ಘಟನೆ. ಹೌದು, ಕಳೆದ ಮೂರು ದಿನಗಳಿಂದ ನಗರ ಸೇರಿದಂತೆ ತಾಲೂಕಿನಾದ್ಯಂತ ಸುರಿಯುತ್ತಿರುವ ಬಿರುಗಾಳಿ ಗುಡುಗು ಸಹಿತ ಮಳೆಗೆ ಸಾಲಿಗ್ರಾಮ ಪಟ್ಟಣದ ಚನ್ನಯ್ಯನಕೊಪ್ಪಲು ರೇಷ್ಮಾ ಬಾನು ಕಯೂಂ ಪಾಷಾ ಎಂಬುವರ ಮನೆ ಸಂಪೂರ್ಣ ಹಾನಿಯಾಗಿದೆ. ರಾತ್ರಿ ಸುರಿದ ಮಳೆಗೆ ಮನೆಯಲ್ಲಿ ಮಲಗಿದ್ದ ವೇಳೆ ಮನೆ ಬಿದ್ದು ಹೋಗಿತ್ತು. ಮನೆಯವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆಯಲ್ಲಿದ್ದ ಬಟ್ಟೆ, ದವಸ ಧಾನ್ಯ, ಪಾತ್ರೆ ಪದಾರ್ಥಗಳಿಗೆ ಹಾನಿಯಾಗಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ವಸತಿ ಯೋಜನೆಯಡಿಯಲ್ಲಿ ಮನೆ ಪುನರ್ ನಿರ್ಮಾಣ ಹಾಗೂ ನಷ್ಟದ ಪರಿಹಾರವನ್ನು ಒದಗಿಸಬೇಕೆಂದು ಮಾಧ್ಯಮದ ಮೂಲಕ ನೊಂದಂತಹ ಕಯೂಂ ಪಾಷಾ ಹಾಗೂ ರೇಷ್ಮಾ ಬಾನು ಮನವಿ ಮಾಡಿದರು.
ಭಯಂಕರ ಮಳೆಯಿಂದ ನಮ್ಮ ಮನೆಯಲ್ಲಿ ನಾವು ವಾಸವಾಗಿದ್ದೋ, ಅದರಲ್ಲಿ ನಮ್ಮ ಅಡುಗೆ ಮಾಡ್ತಿದ್ದೋ. ಅಲ್ಲೇ ಸಾಮಾನು ಸಾಧನಗಳೆಲ್ಲ ಇದೆ. ಅಲ್ಲಿ ಮಾಡೋಕೆ ಒಂದು ಹೊತ್ತಿನಲ್ಲಿ ಬಂದು ಮಳೆ ಬಂದು ಮನೆ ಹೊರ್ಟೋಗಿದೆ. ಇದರಿಂದ ಕಾರಣ ನಮಗೆ ಭಾಳ ತೊಂದರೆ ಆಗಿದೆ. ಅದಕ್ಕೋಸ್ಕರ ಈ ನಮ್ಮಲ್ಲಿ ತಮ್ಮಲ್ಲಿ ತಿಳಿಸೋದು ಏನಂದರೆ, ಈ ರೀತಿ ನಮ್ಮನ್ನು ಭಾಳ ನಾವು ನೋವಲ್ಲಿದ್ವಿ ನಾವು. ಅದಕ್ಕೋಸ್ಕರ ಈ ಸರ್ಕಾರ ವತಿಯಿಂದ ಏನು ಸೌಲಭ್ಯತೆ ಇದೆ ಅದನ್ನು ದಯವಿಟ್ಟು ನಮ್ಮನ್ನು ಸಹಕಾರ ಮಾಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ ದಯವಿಟ್ಟು.